ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ. ಗದಗವಾಡಿ ರೈಲ್ವೆ ಚಾಲನೆಗೆ ಸ್ವಾಗತದಾಯಕ, ಆದರೆ ದರೋಜಿ ಬಾಗಲಕೋಟೆ ರೈಲ್ವೆ ಕಾಮಗಾರಿ ಚುನಾಯಿತ ಪ್ರತಿನಿಧಿಗಳ ನಿರ್ಲಕ್ಷ್ಯ ಬೇಸರ. ರೈಲ್ವೆ ಹೋರಾಟ ಸಮಿತಿಯ ಸಂಚಾಲಕ ಹಾಗೂ ಮಾಜಿ ಎಂಎಲ್ಸಿ ಎಚ್ಆರ್ ಶ್ರೀನಾಥ್ ಹೇಳಿಕೆ. ಗಂಗಾವತಿ ದಿನಾಂಕ ಮೇ ಹದಿನಾರು ಎರಡ್ ಸಾವಿರದ ಇಪ್ಪತ್ತೈದು ಶುಕ್ರವಾರದಂದು ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಕುಷ್ಟಗಿಯಲ್ಲಿ ಜರುಗಿದ ಗದಗ್ ಟು ವಾಡಿ ರೈಲ್ವೆ ಆರಂಭಕ್ಕೆ ಸಂಬಂಧಿಸಿದಂತೆ ಬರೆದಿಡುವ ದಿನವಾಗಿದೆ. ಆದರೆ ಸದರಿ ಸಮಾರಂಭದಲ್ಲಿ ದರೋಜಿ ಹಾಗೂ ಬಾಗಲಕೋಟೆ ಮಹತ್ವ ರೈಲ್ವೆ ಕಾಮಗಾರಿ ಯೋಜನೆಗೆ ಸಂಬಂಧಿಸಿದಂತೆ ಕನಕಗಿರಿ ಶಾಸಕ ಹಾಗೂ ಸಚಿವ ಶಿವರಾಜ್ ತಂಗಡಗಿ ಅವರು, ಕೊಪ್ಪಳದ ಲೋಕಸಭಾ ಸದಸ್ಯರಾದ ರಾಜಶೇಖರ್ ಹಿಟ್ನಾಳ್ ಅವರು, ಕೇಂದ್ರ ರೈಲ್ವೆ ರಾಜ್ಯ ಸಚಿವರಾದ ಸೋಮಣ್ಣ ಅವರು ಈ ಕುರಿತು ಯಾವುದೇ ಹೇಳಿಕೆ ಇಲ್ಲದೆ ನಿರ್ಲಕ್ಷ್ಯ ಧೋರಣೆ ಅನುಸರಿಸುತ್ತಿರುವುದು ಅತ್ಯಂತ ಬೇಸರ ಸಂಗತಿಯಾಗಿದೆ ಎಂದು ರೈಲ್ವೆ ಹೋರಾಟ ಸಮಿತಿಯ ಸಂಚಾಲಕ ಎಚ್ಆರ್ ಶ್ರೀನಾಥ್ ಹೇಳಿದರು. ಈ ಕುರಿತು ಮಾಧ್ಯಮದೊಂದಿಗೆ ಮಾತನಾಡಿ, ಸದರಿ ಯೋಜನೆಗೆ ಈ ಹಿಂದೆ ಸರ್ಕಾರ ಒಪ್ಪಿಗೆ ಸೂಚಿಸಿದ್ದು, ಸರ್ವೆ ಕಾರ್ಯ ಸೇರಿದಂತೆ ಅನುದಾನ ಸಹಿತ ಮಂಜೂರಾತಿಗೊಂಡಿತ್ತು. ಆದರೆ ಚುನಾಯಿತ ಪ್ರತಿನಿಧಿಗಳು ಇಚ್ಛಾ ಕೊರತೆಯಿಂದಾಗಿ ನೆನೆಗುದಿಗೆ ಬಿದ್ದಿದ್ದು, ವರ್ಷದೊಳಗೆ ಕಾಮಗಾರಿ ಪೂರ್ಣಗೊಳ್ಳುವ ಯೋಜನೆಗೆ ಕೇಂದ್ರ ಸೇರಿದಂತೆ ರಾಜ್ಯ ಸರ್ಕಾರಗಳು ಮುಂದಾಗಬೇಕು. ಇದಕ್ಕೆ ಸಂಬಂಧಿಸಿದಂತೆ ಕೆಲವೇ ಕೆಲವು ದಿನಗಳಲ್ಲಿ ತಾವರೆಗೆರೆಯಲ್ಲಿ ರೈಲ್ವೆ ಹೋರಾಟದ ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿದ್ದು, ಆಯಾ ಕ್ಷೇತ್ರಗಳ ವ್ಯಾಪ್ತಿಯ ಶಾಸಕರ ಸಂಸದರ ಮನೆಯ ಮುಂದೆ ಬೃಹತ್ ಉಗ್ರ ಹೋರಾಟ ನಡೆಸುವುದರ ಮೂಲಕ ದರೋಜಿ ಹಾಗೂ ಬಾಗಲಕೋಟೆ ರೈಲ್ವೆ ಮಾರ್ಗ ಅನುಷ್ಠಾನಕ್ಕೆ ಒತ್ತಾಯಿಸಲಾಗುವುದು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಗಿಣಿಗೇರ ಮಹಬೂಬ್ ನಗರ ರೈಲ್ವೆ ಆರಂಭ, ಅದಕ್ಕೆ ಸಂಬಂಧಿಸಿದಂತೆ ನಡೆಯಲಾದ ಹೋರಾಟಗಳ ಬಗ್ಗೆ ಸ್ಮರಿಸಿದರು. ಈ ಸಂದರ್ಭದಲ್ಲಿ ರಾಜಶೇಖರ್ ಮುಷ್ಟೂರ್, ರಮೇಶ್ ಗೌಳಿ, ಸಂತೋಷ್, ಅಯೂಬ್ ಖಾನ್, ಡಿಶ್ ಜಿಲಾನಿ, ಸುರೇಶ್ ಗೌರಪ್ಪ ಹಾಗೂ ಇತರರು ಉಪಸ್ಥಿತರಿದ್ದರು.
ಇವತ್ತು ಎಲ್ಲ ನನ್ನ ಆತ್ಮೀಯ ಪತ್ರಿಕಾ ಮಾಧ್ಯಮ ಸ್ನೇಹಿತರೆ, ನಿನ್ನೆ ಕುಷ್ಟಗಿಯಲ್ಲಿ ಒಂದು ಐತಿಹಾಸಿಕ ಕಾರ್ಯಕ್ರಮ ನಡೀತು, ಗದಗವಾಡಿ ರೈಲ್ವೆ ಕಾರ್ಯಕ್ರಮ. ಅದಕ್ಕೆ ನಾನು ತುಂಬ ಹೃದಯದಿಂದ ಕೇಂದ್ರ ಸರ್ಕಾರಕ್ಕೆ ಮತ್ತು ಯಾರು ಆ ಹೋರಾಟದಲ್ಲಿ ಭಾಗವಹಿಸಿದರೆ ಅವರೆಲ್ಲರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಆದರೆ ಇವತ್ತು ನಿನ್ನೆ ಕಾರ್ಯಕ್ರಮದಲ್ಲಿ ಭಾಳ ಮಹತ್ವವಾದಂಥ ಯೋಜನೆ ನಮ್ಮ ಜಿಲ್ಲೆಯಲ್ಲಿ ಮಧ್ಯಭಾಗದಲ್ಲಿ, ನಮ್ಮ ಕ್ಷೇತ್ರದ ಮಧ್ಯಭಾಗದಲ್ಲಿ ಒಂದು ಯೋಜನೆಯನ್ನು ನಾವು ಈಗಾಗಲೇ ಹೋರಾಟ ರೂಪದಲ್ಲಿ ನಾನು ಸಂಚಾಲಕರಾಗಿ ಇವತ್ತು ನಾನು ಅನೇಕ ಕನಿಗಿರಿ, ತಾವರಿಗೆರ, ಹುನಗುಂದ, ಇಳಕಲ್, ಮತ್ತು ಬಾಗಲಕೋಟೆವರೆಗೂ ಎಲ್ಲ ಜನರ ಸಂಪರ್ಕ ಮಾಡಿ ಒಂದು ಹೋರಾಟ ಸಮಿತಿಯನ್ನು ರಚನೆ ಮಾಡಿ ಇವತ್ತು ಸಂಚಾಲ ಸಂಚಾಲಕಿ ದರೋಜಿ ಟು ಬಾಗಲಕೋಟೆ ಅನ್ನೋ ಒಂದು ಯೋಜನೆಯನ್ನು ಈಗಾಗಲೇ ಪ್ರಸ್ತಾವನೆ ಸಲ್ಲಿಸಿದ್ವಿ. ಈಗಾಗಲೇ ಸನ್ಮಾನ್ಯ ಕರಡಿ ಸಂಗಣ್ಣವರ ಒಂದು ಒಳ್ಳೆಯ ಒಂದು ವಿಚಾರ ಮತ್ತು ಅವರು ಕೊಡುಗೆ ಭಾಳ ಇದೆ ಈ ಯೋಜನೆಯಲ್ಲಿ. ಹಿಂದೆ ಅವರು ಸಂಸದ ಎಂ ಪಿ ಆಗಿದ್ದಾಗ ಅದಕ್ಕೆ ತೊಂಬತ್ತು ಲಕ್ಷ ರೂಪಾಯಿಯನ್ನು ಒಂದು ಅನುದಾನವನ್ನು ಮೀಸಲಾಗಿಟ್ಟು ಡ್ರೋನ್ ಸರ್ವೆ ಈಗಾಗಲೇ ಆಗಿದೆ. ಅದು ಭಾಳ ದೊಡ್ಡ ಸಾಧನೆ ಸ ಸಂಗಣ್ಣವ್ರದ್ದು. ಆದರೆ ನಿನ್ನೆ ಒಂದು ಸಮಾರಂಭದಲ್ಲಿ ಈ ಕ್ಷೇತ್ರದ ಈ ಭಾಗದ ಈ ಲೈನ್ ಹೋಗ್ತಕ್ಕಂಥ ಪ್ರದೇಶದಲ್ಲಿ ಕಂಪ್ಲಿಯಿಂದಾಗಲಿ ಇವತ್ತು ಗಂಗಾವತಿ ಮೇಲೆ ಕನಿಕೇರಿ, ತಾವರಗೇರ, ಇಳಕಲ್, ಹುನಗುಂದು ಈ ಕ್ಷೇತ್ರದ ಜನಪ್ರತಿನಿಧಿಗಳು ನಿರ್ಲಕ್ಷ್ಯದಿಂದ ಇವತ್ತು ನಿನ್ನೆ ಈ ಪ್ರಸ್ತಾವನೆಯ ಬಗ್ಗೆ ಯಾರೂ ಅದ್ರ ಬಗ್ಗೆ ಮಾತಾಡಿಲ್ಲ. ಅದು ಭಾಳ ನೋವಾಗಿದೆ. ಅದರಿಂದ ಇವತ್ತು ಕನಕಗಿರಿ ಕ್ಷೇತ್ರದ ಶಾಸಕರಾಗಿರ್ಬೋದು, ಕುಷ್ಟಗಿ ಕ್ಷೇತ್ರದ ಶಾಸಕರಾಗಿರ್ಬೋದು, ಲೋಕಸಭಾ ಸದಸ್ಯರಾಗಿರ್ಬೋದು, ಇವತ್ತು ನಿನ್ನೆ ಯಾರೂ ಒಬ್ಬರು ಕೂಡ ಇದ್ರ ಬಗ್ಗೆ ಮಾತಾಡಿಲ್ಲ ಸಂಗಣ್ಣವ್ರು ಬಿಟ್ಟು. ಅದು ನಿಜವಾಗ್ಲೂ ಭಾಳ ನೋವಾಗಿದೆ ಈ ಭಾಗದ ಜನರಿಗೆ. ದರೋಜಿ ಬಾಗಲಕೋಟೆ ಅದು ನಿನ್ನೆ ಅಂಥ ದೊಡ್ಡ ಮಹತ್ವದಂಥ ಯೋಜನೆ ಅದು ನಮ್ಮ ಜಿಲ್ಲೆ. ಯಾಕಂದರೆ ಒಂದು ಡ್ರೈ ಬೆಲ್ಟಿಗೆ ನಾವು ಜೀವ ಕೊಡ್ತಕ್ಕಂಥ ಕೆಲಸ ಆಗ್ತದೆ. ಯಾಕಂದರೆ ಭಾಳ ದೊಡ್ಡ ಯೋಜ ಯೋಜನೆ ಅದು. ಯಾಕಂದರೆ ಉತ್ತರ ಭಾರತದಿಂದ ದಕ್ಷಿಣ ಭಾರತಕ್ಕೆ ಲಿಂಕ್ ಆಗ್ತಕ್ಕಂಥ ಒಂದು ಲೈನ್ ಇದು ಮತ್ತು ಎಲ್ಲ ಐತಿಹಾಸಿಕ ಸ್ಥಳಗಳನ್ನು ಲಿಂಕ್ ಮಾಡ್ತಕ್ಕಂಥ ಯೋಜನೆ ಇದು. ಮತ್ತು ಅಂಜನಾದ್ರಿ ಟು ಅಯೋಧ್ಯೆಗೆ ಲಿಂಕ್ ಕೊಡ್ತಕ್ಕಂಥ ಒಂದು ಮಹತ್ವವಾದಂಥ ಯೋಜನೆ ದರೋಜಿ ಟು ಬಾಗಲಕೋಟೆ. ಸೊ ಈ ಒಂದು ಯೋಜನೆ ಹಿಂದೆ ಬಿದ್ದಿದೆ. ಅದರಿಂದ ಇವತ್ತು ನಾನು ದರೋಜಿ ಬಾಗಲಕೋಟೆ ಸಂಚಾಲಕರಾಗಿ ಇವತ್ತು ಮುಂದಿನ ತಿಂಗಳ ತಾವರಗೆರೆಯಲ್ಲಿ ನಾನು ಮತ್ತೆ ಹೋರಾಟ ಸಮಿತಿಯ ಒಂದು ಸಭೆಯನ್ನು ಕರೆದು ಮುಂದೆ ಈ ಕ್ಷೇತ್ರದ ಶಾಸಕರಾಗಲಿ ಸಂಸದರಾಗಲಿ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಈ ಕ್ಷೇತ್ರ ಈ ಯೋಜನೆ ಬಗ್ಗೆ ನೀವು ಚಿಂತನೆ ಇಲ್ಲ ಅಂದರೆ ನಾವು ನಿಮ್ಮ ವಿರುದ್ಧ ಹೋರಾಟ ಮಾಡಬೇಕಾಗ್ತೈತೆ ಮತ್ತು ನಿಮ್ಮ ಮನೆ ಮುಂದೆ ಕುಂತು ಮುತ್ತಿಗೆ ಆಗ್ತಾ ಆಗ್ತಕ್ಕಂಥ ಕೆಲಸ ಮಾಡಬೇಕಾಗ್ತದೆ. ಮತ್ತು ಯಾರೋ ಒಬ್ಬರು ಇದ್ರ ಬಗ್ಗೆ ಮಾತಾಡಿಲ್ಲ. ನಿಜವಾಗ್ಲೂ ಭಾಳ ನೋವಾಗಿದೆ ನನಗೆ. ನಿನ್ನೆ ಸೋಮಣ್ಣವರು ಕೂಡ ಕೇಂದ್ರ ಸರ್ಕಾರ ರೈಲ್ವೆ ಸಚಿವರು, ಅವ್ರಿಗೆ ಗೊತ್ತಿದೆ ಇದು ಒಂದು ಲೇ ರೈಲ್ವೆ ಲೈನ್ ಆಗಿದೆ ಅಂತ ಹೇಳಿ, ಅದ್ರ ಬಗ್ಗೆ ಒಂದು ಸ್ವಲ್ಪ ಕೂಡ ಅದ್ರ ಬಗ್ಗೆ ಪ್ರಸ್ತಾವನೆ ಅದ್ರ ಬಗ್ಗೆ ಮಾತನ್ನು ಹೇಳಿಲ್ಲ. ಅವರು ಕೂಡ ಈ ಸಂದರ್ಭದಲ್ಲಿ ನಾನು ರೈಲ್ವೆ ಸಚಿವರು ನಮ್ಮ ಕರ್ನಾಟಕದವರಾಗಿ ಇದ್ರ ಬಗ್ಗೆ ಏನು ಮಾತಾಡಿಲ್ಲ ಅವರು. ಇದು ಮುಂದಿನ ದಿನಮಾನದಲ್ಲಿ ನಾವು ಹೋರಾಟ ಅವ್ರ ಮೇಲೆ ಕೂಡ ನಾವು ಮಾಡಬೇಕಾಗ್ತದೆ ಸೋಮಣ್ಣ ಅವರ ವಿರುದ್ಧ. ಮತ್ತು ನಿನ್ನೆ ಕಾರ್ಯಕ್ರಮದಲ್ಲಿ ಬರೀ ಬಸವರಾಜ ರಾಯರೆಡ್ಡಿ ಹೊಗಳಿಕೆನೇ ನಡೀತು. ಯಾಕಂದರೆ ಇದು ಗಿಣಿಗೇರ ಮೆಹಬೂಬ್ ನಗರ್ ಗಿಣಿಗೇರ ಟು ಗದ್ವಾಲ್, ಅವಾಗ ನೈ ತೊಂಬತ್ತು ಒಂದರಲ್ಲಿ ತೊಂಬತ್ತರಲ್ಲಿ ಅದು ಕೂಡ ನಾನು ಸಂಚಾಲಕರಾಗಿ ಕೆಲಸ ಮಾಡಿದ್ದೆ. ಅದಕ್ಕೆ ಹಿಂದೆ ಎಲ್ಲ ಎಂ ಪಿಗಳಿದ್ದರು, ಎಂತ ಎಲ್ಲ ಶಾಸಕರಿದ್ದರು, ಎಲ್ಲರ ಸಹಕಾರದಿಂದ ಈ ಯೋಜನೆ ಸಕ್ಸಸ್ ಆಗಿದೆ. ಹಿಂದೆ ಜಿ ರಾಮುಲವರಾಗಿರ್ಬೋದು, ಕೆ ವಿರೂಪಾಕ್ಷಪ್ಪ ಅವರಿರ್ಬೋದು, ಮತ್ತು ಅನೇಕ ಶಾ ಶಾಸಕರು ಆಗ ಆಗಿನ ಕಾಲದಲ್ಲಿ ಸಂಗಣ್ಣವರಿದ್ದರು, ಶ್ರೀರಂಗದೇವರಾಯವರಿದ್ದರು, ಗೌಳಿ ಮಹಾದೇವಪ್ಪರಿದ್ದರು, ಸ್ವತಂತ್ರ ಹೋರಾಟಗಾರರು ರಾಮ್ ಭಟ್ ಜೋಶಿಯವರಿದ್ದರು, ಎಲ್ಲರೂ ಹೋರಾಟ. ಮತ್ತು ವಿಶೇಷವಾಗಿ ಆ ಆ ಸಂದರ್ಭದಲ್ಲಿ ರಾಯಚೂರಿಂದ ಕೊಪ್ಪಳವರೆಗೂ ಎಲ್ಲ ಪತ್ರಿಕಾರ ಪತ್ರಿಕಾ ಮಾಧ್ಯಮದವರು, ಜೋಶಿಯವರಾಗಲಿ, ನಮ್ಮ ಇರುಕಲ್ ಅವರಾಗಲಿ, ನಾಡುನುಡಿ ಪಾಟೀಲ್ ಆಗಲಿ, ಇವರೆಲ್ಲರೂ ಒಂದು ಮುತುವರ್ಜಿಸಿ ಇವತ್ತು ಆ ಕಾರ್ಯಕ್ರಮಕ್ಕೆ ಯಶಸ್ವಿಯನ್ನು ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಯಾರೂ ಮಾತಾಡಿಲ್ಲ ನಿನ್ನೆ. ಯಾರು ಬಸವರಾಜ ರಾಯರೆಡ್ಡಿ ಒಬ್ಬರೇ ಮಾಡಿದ್ದಾನೆ, ಇಲ್ಲಾಂದರೆ ಕೇಂದ್ರ ಸರ್ಕಾರ ಅವರು ತಮ್ಮದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮತ್ತು ಇದರಿಂದ ಎಷ್ಟು ಶ್ರಮ ಇದೆ, ಎಷ್ಟು ಎಷ್ಟು ಜನ ಹೋರಾಟ ಮಾಡಿದ್ದಾರೆ, ಇದ್ರ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ಯಾಕಂದರೆ ಇವತ್ತು ಎಲ್ಲರೂ ನಾವು ಗಿಣಿಗೇರ ಸ್ಟೇಷನ್ದಲ್ಲಿ ಕನಿಷ್ಠ ಒಂದು ಸಾವಿರ ಮಂದಿ ನಾವು ಸ್ವತಂತ್ರ ಹೋರಾಟಗಾರರು, ಪತ್ರಿಕಾ ಮಾಧ್ಯಮದವರು, ಎಲ್ಲ ವರ್ಗದವರು, ಎಲ್ಲ ಪಕ್ಷಾತೀತವಾಗಿ ನಾವು ರೈಲ್ವೆ ಮೇಲೆ ಕುಂತು ಅಲ್ಲಿ ನಾವು ಚಾಲನೆ ಕೊಟ್ಟಿದ್ವಿ. ಸೊ ಅಲ್ಲಿಂದ ಪ್ರಾರಂಭ ಆಗಿದೆ ಇದು. ಅನೇಕ ಎಮ್ ಎಲ್ ಎಗಳು, ಗಂಗಾಧರ್ ನಾಯಕ್ ಇದ್ದರು, ನಾಗಪ್ಪ ಸಾಲಿಯವರ ಸಂದರ್ಭದಲ್ಲಿ ಎಲ್ಲರೂ ಸಹಕಾರದಿಂದ ಇದಾಗಿದೆ, ಇವರೊಬ್ಬರಿಂದ ಇಲ್ಲ ಇದು. ಅದರಿಂದ ಗಿಣಿಗೇರ ಟು ರಾಯಚೂರು, ಗದ್ವಾಲ್, ಮೆಹಬೂಬ್ ನಗರ್, ಮುನ್ರಾಬಾದ್ ಅಂತ ಆದಮೇಲೆ ಹೆಸರು ಬದಲಾಯಿಸಿ ಇದನ್ನು ಭಾಳ ದೊಡ್ಡ ಪ್ರಾಜೆಕ್ಟ್ ಇದು, ಭಾಳ ನಿಜಾಮ್ ಕಾಲದಿಂದ ಪೆಂಡಿಂಗ್ ಇರ್ತಕ್ಕಂಥ ಪ್ರಾಜೆಕ್ಟ್ ಇದು. ಇದು ನಮ್ಮ ಭಾಗದ ಜನರಿಗೆ ಭಾಳಷ್ಟು ಉಪಯೋಗ ಆಗಿದೆ. ಇದು ಇದು ಯಾರೇ ಇದನ್ನು ಸರ್ಕಾರಗಳು, ಈಗ ಕಾಂಗ್ರೆಸ್ ಸರ್ಕಾರ ಮಾಡಿದರೆ, ಆದಮೇಲೆ ಬಿ ಜೆ ಪಿ ಸರ್ಕಾರವು ಮಾಡಿದ್ದಾರೆ, ಎಲ್ಲರೂ ಇದನ್ನು. ಆದರೆ ಭಾಳ ವರ್ಷ ಆಗಿದೆ, ಕೇಂದ್ರ ನಿಜಾಮ್ ಟೈಮಿಂದ ಇದನ್ನು ಒಂದು ಪೆಂಡಿಂಗ್ ಇರ್ತಕ್ಕಂಥ ಪ್ರಾಜೆಕ್ಟ್ ಇದು. ಆದರೆ ಇವತ್ತು ಗಿಣಿಗೇರ ಗದ್ವ ದರೋಜಿ ಬಾಗಲಕೋಟೆ ಏನಿದೆ, ಇವತ್ತು railway department, railway finance, railway ministry ಭಾಳಷ್ಟು ಹಣ ಇರ್ತಕ್ಕಂಥ ಸಮಯ ಇದು. ಇದು ಏನಿಲ್ಲ, ಒಂದು ವರ್ಷದಲ್ಲಿ ಈ ಪ್ರಾಜೆಕ್ಟನ್ನು ಪೂರ್ಣಗೊಳಿಸ್ಬೋದು. ಆದರೆ ನಮ್ಮ ಚನ ಚುನಾಯಿತ ಪ್ರತಿಗಳು ಹಿಂದೆ ಇದ್ರ ಬಗ್ಗೆ ಯಾರೂ ಸಹಕಾರ ಮಾಡ್ತಾಯಿಲ್ಲ. ಇವತ್ತು ಎಚ್ಚರಿಕೆಯನ್ನು ಕೊಡ್ತಿದ್ದೀನಿ, ನೀವು ಯಾರು ಇದ್ರ ಬ ಕೊಟ್ಟಿಲ್ಲ ಅಂದರೆ ನಿಮ್ಮ ಮನೆ ಮುಂದೆ ಎಲ್ಲರೂ ಕುಂತು ನಾವು ಹೋರಾಟ ಮಾಡಬೇಕಂತ ಸನ್ನಿವೇಶ ಬರ್ತದೆ. ಅದು ಮುಂದಿನ ತಿಂಗಳ ನಾವು ತಾವರಗೇರದಲ್ಲಿ ಕನಿಕೇರಿ, ತಾವರಿಗ, ಹುನಗುಂದು, ಕುಷ್ಟಗಿ ಅವ್ರನ್ನ ಕರೆಸ್ಕೊಂಡು ನಾನು ಇದರ ಹೋರಾಟದ ಒಂದು ರೂಪ ರೇಷೆಗಳನ್ನು ನಾವು ಮಾಡ್ತೀವಿ. ಅದರಿಂದ ತಾವು ದಯವಿಟ್ಟು ಇವತ್ತು ಪತ್ರಿಕಾ ಮಾಧ್ಯಮದವರು, ನಮ್ಮವರು ಕೂಡ ನೀವು ನೀವು ದಯವಿಟ್ಟು ಇದನ್ನು ಹೈಲೈಟ್ ಮಾಡಿ ಈ ಹೋರಾ ಹೋರಾಟವನ್ನು ಉಗ್ರ ರೂಪದಲ್ಲಿ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀನಿ. ಅದರಲ್ಲಿ ನೀವು ಭಾಗವಹಿಸ್ಬೇಕಂತೇಳಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ನಿಯೋಗ ನೀವು.